ಪೂರ್ಣಿಮಾ, ತಂದೆ ತಾಯಿ ಯೋಚನೆಗಳಿಂದ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತಾ? ಖಂಡಿತ ಬೀಳುತ್ತೆ. ಈಗ ತಂದೆ ತಾಯಿಗಳ ವರ್ತನೆ ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂದರೆ, ಅಂದರೆ ಒಬ್ಬ ಗುರುವಿನ ವರ್ತನೆ ಶಿಷ್ಯನ ಮೇಲೆ, ಒಬ್ಬ ರಾಜನ ವರ್ತನೆ ಪ್ರಜೆಗಳ ಮೇಲೆ, ಹಾಗೂ ಹೆತ್ತವರ ವರ್ತನೆಗಳು ಮಕ್ಕಳ ಮೇಲೆ, ಇದು ಸಾಮಾನ್ಯ. ಅರ್ಥಾತ್ ಯಾರು ಯಾರೊಂದಿಗೆ ಹೆಚ್ಚು ಸಮಯ ಕಳೀತಾರೋ ಅವರ ವರ್ತನೆಗಳ ಪ್ರಭಾವ ಸಹಜವಾಗಿ ಬೀಳುತ್ತೆ. ಈಗ ನಿಮ್ಮ ಮಗುವನ್ನು ಕರ್ಕೊಂಡು ಹೋಗಿ ಮಠದಲ್ಲಿ ಬಿಡಿ, ಒಂದು ಸಂಸ್ಕಾರಯುತವಾದ ಗುರುಕುಲ ಮಠದಲ್ಲಿ ಬಿಡಿ, ಒಂದು ಹತ್ತು ವರ್ಷ ಆದಮೇಲೆ ಅದರ ಪ್ರಭಾವದಿಂದ ಅವರು ಬೇರೆ ಏನೋ ಆಗಿರ್ತಾರೆ. ಅದೇ ನಿಮ್ಮ ಮಗುವನ್ನು ಕರ್ಕೊಂಡು ಹೋಗಿ ಯಾರೋ ಕಳ್ಳರ ಸಂತೆಯಲ್ಲಿ ಬಿಡಿ ಅಥವಾ ಕೇಡು ಜನರ ನಡುವೆ ಬಿಡಿ, ಹತ್ತು ವರ್ಷ ಆದಮೇಲೆ ಅದು ಬೇರೆ ಥರ ಇರುತ್ತೆ. ಅಪ್ಪ ಅಮ್ಮ ಅಂತ ಮಾತ್ರ ಅಲ್ಲ, ಸುತ್ತ ನಿಮ್ಮ ಮಗನಿಗಿರೋ ಫ್ರೆಂಡ್ಸು ಅಶ್ಲೀಲವಾಗಿ ಅಸಂಬದ್ಧವಾಗಿ ಮಾತಾಡೋರಿದ್ದರೆ ಅಥವಾ ಕೆಟ್ಟ ಕೆಟ್ಟದಾಗಿ ಮಾತಾಡೋರಿದ್ದರೆ ಅವ್ರ ಪ್ರಭಾವ ಕೂಡ ಬೀಳುತ್ತೆ. ತಂದೆ ತಾಯಿ ಪ್ರಭಾವ ಅಂತ ಮಾತ್ರ ಅಲ್ಲ, ಯಾರು ಹೆಚ್ಚು ಹೆಚ್ಚು ಸಮಯ ನಮ್ಮ ಜೊತೆಗೆ ಯಾರಿರ್ತಾರೆ. ಈಗ ನನ್ನ ಜೊತೆ ಯಾರೋ ಒಬ್ಬರು ನಮ್ಮ ನನ್ನ ಜೊತೆ ಕೆಲಸ ಮಾಡೋರು, ನನ್ನ ಜೊತೆ ಹೆಚ್ಚು ಸಮಯ ಕಳೆಯೋರು, ಅವರಿಗೆ ನಾನು ಕೆಟ್ಟ ಕೆಟ್ಟದಾಗೆ ಕೆಟ್ಟ ಕೆಟ್ಟದಾಗೆ ಏನೇನೋ ಹೇಳ್ಕೊಟ್ಬಿಟ್ಟೆ ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅವರ ಹೃದಯದಲ್ಲಿ ಆ ಕೆಟ್ಟದ್ದು ಬಿತ್ತನೆಯಾಗುತ್ತೆ. ಅದು ಎಂದೋ ಒಂದು ದಿವಸ ಫಲ ಕೊಡುತ್ತೆ, ಅದು ಹಣ್ಣು ಬಿಡುತ್ತೆ. ಆ ಹಣ್ಣು ಕಹಿಯಾಗಿರುತ್ತೆ. ಎಷ್ಟು ಕಹಿ ಅಂದರೆ ತಡ್ಕೊಳಕ್ಕಾಗಲ್ಲ ಹೆತ್ತವ್ರಿಗೆ. ಹಾಗಾಗಿ ವಾತಾವರಣಗಳು ಸಹಜವಾಗಿ ಪ್ರಭಾವ ಬೀರ್ತವೆ ಅಲ್ವಾ? ಕೃಷ್ಣನ ಜೊತೆ ಇದ್ದ ಪಾಂಡವರಿಗೆ ಒಂದು ಪ್ರಭಾವ, ಕೃಷ್ಣನ ಪ್ರಭಾವ. ಶಕುನಿಯ ಕುತಂತ್ರದ ಜೊತೆ ಇದ್ದ ಕೌರವರದ್ದೊಂದು ರೀತಿ ಪ್ರಭಾವ. ಪ್ರಭಾವಗಳು ತಂದೆ ತಾಯಿಯಿಂದ ಮಾತ್ರ ಅಲ್ಲ, ಆ ಆ ಸುತ್ತಲಿನ ವಾತಾವರಣದಿಂದ ಪ್ರಭಾವ ಬಿದ್ದು ಬೀರೇ ಬೀಳುತ್ತೆ, ಆಯಿತಾ? ಈಗ ಗಂಧದ ಮರ ಇದ್ದ ಕಡೆ ಗಮ್ಮನ್ನುತ್ತೆ ಯಾಕೆ? ಅದು ಗಂಧದ ಮರದ ಪ್ರಭಾವ ಅಲ್ವಾ? ಹಾಗೆ ತಿಪ್ಪೆ ಇದ್ದ ಕಡೆ ವಾಸನೆ ಯಾಕೆ ಹೊಡೆಯುತ್ತೆ? ತಿಪ್ಪೆ ಪ್ರಭಾವ. ನಾವು ಯಾರ ಜೊತೆ ಇರ್ತೀವಿ ಅನ್ನೋದು ಬಹಳ ಮುಖ್ಯ. ಬಟ್ ಕೆಲವೊಬ್ಬರು ಮಾತ್ರ ಇರ್ತಾರೆ, ನೀನು ಕೆಟ್ಟವ್ರ ಜೊತೆ ಬಿಟ್ಟರು ಕೂಡ ಅವ್ರ ಒಳ್ಳೆತನವನ್ನು ಅವ್ರು ಬಿಟ್ಟುಕೊಡಲ್ಲ. ಕುಡಿಯೋರ ಜೊತೆ ಹೋಯ್ತಾರೆ, ಆದರೆ ಕುಡಿಯಲ್ಲ. ಕೆಟ್ಟವ್ರ ಜೊತೆ ಇರ್ತಾರೆ, ಆದರೆ ಕೆಟ್ಟವರಾಗಲ್ಲ. ಈ ಹಿಂಗೆ ಈ ಮಾಸ್ಟರ್ ಪೀಸ್ಗಳೆಲ್ಲೋ ನೂರಕ್ಕೆ ಒಂದು, ಇನ್ನು ಮಿಕ್ಕದಾವೆಲ್ಲ ಪ್ರಭಾವಕ್ಕೆ ಒಳಗಾಗೋವೆ ಬಹುತೇಕ. ಹ್ಞೂ.